ಅಲ್ಲೇ ಲಘೂನ ಪೂಜೆ ಮಾಡ್ದಂಗೆ ಕಾಣ್ತಾಳ ಪ್ರಮೀಳ. ಪ್ರಮೀಳ ಕಾಪಾಡವ್ವ ತಾಯಿ. ಯಾರು ನಿಂದ್ರಿ, ಬಂದೆ. ನೀನೇನ? ಏ ಪಾರ್ವತಿ, ಒಳ ಬರ್ಬೇಕಿಲ್ಲ, ಅಲ್ಲೇ ನಿಂತ್ಕೊಂಡು ಮತ್ತೆ ಒದರ್ತಿಯಲ್ಲ ಯವ್ವ. ನಾ ಯಾರನ ಅಂತಂದು ಹಂಗ ಮಜ್ಜಿಗೆ ಕಡೆಕತ್ತಿದ್ದೆ, ಹಂಗ ಎದ್ದು ಬಂದೆ. ಕುಂದ್ರ, ಮಜ್ಜಿಗೆ ತೊಗೊಂಬರ್ತಾನೆ, ನಿಂದ್ರಲ್ಲೇ ಕುಡಿವಂತಂತೆ. ಈಗನ ಕಳ್ದ ನೀನು? ಹೋಗ ಯವ್ವ. ಪ್ರಮೀಳ, ಈಗ ನಾನು ಮಜ್ಜಿಗೆ ಮಾಡಿದ್ನೆ, ಬೆಣ್ಣೆ ತೆಗೆದೆ. ಮೂರ್ನಾಲ್ಕು ದಿವಸ ಆಗಿತ್ತು ಬೆಣ್ಣೆ ತೆಗೆದು, ಮೊಸರು ಹಂಗೆ ಹೆಪ್ಪಾಕಿದ್ದಂಗೆ ಮಜ್ಜಿಗೆ ಕಡ್ದು ಕಡ್ದಂಗೆ ಇಡೋದಾಗಿತ್ತು. ಬೆಣ್ಣೆ ತೆಗ್ದದ್ದ ಇಲ್ಲ. ಈಗ ಓಟನ ಇದು ಮಾಡಿ ಮಜ್ಜಿಗೆ ಕಡ್ದು ಮಜ್ಜಿಗೆ ರೊಟ್ಟಿ, ಬಿಸಿ ರೊಟ್ಟಿ ಮಾಡಿದ್ನೆ. ಮಜ್ಜಿಗೆ ಹಾಕ್ಕೊಂಡು ರೊಟ್ಟಿ ತಿಂದು ಬಂದು ನೋಡ್ಬೇಕ. ಜಳಕ ಮಾಡಿ ಪೂಜೆ ಗೀಜೆ ಮಾಡ್ಕೊಂಡು ಬಂದೆ. ನೀನು ಪೂಜೆ ಮಾಡಿ ನಾಳೆ? ಕುಂದ್ರವ, ನಂದು ಪೂಜೆ ಆತು ನೋಡಿ. ಜಳಕ ಮಾಡಿ ಪೂಜೆ ಮಾಡಿ ನಾನು ಮಜ್ಜಿಗೆ ಕಡದ್ರ ಹತ್ತಡಿ ಮಧ್ಯಾಹ್ನ ಉಣ್ಣಾಕರ ಬರ್ತಾವೆ. ಬಿಸಿಲು ಒಂದು ಜಗ್ಗ ಸುರಿತೈತಿ, ಥಂಡಿ ಒಂದು ಮಧ್ಯಾಹ್ನ ಕುಡಿಯಕ್ಕೆ ಬರ್ತೈತಿ. ಇವರು ಬಂದಿರ್ತಾರ ದಣದ, ಮಜ್ಜಿಗೆ ಮಾಡಿಲ್ಲೇನೋ ಅಂತ ಬೈತಾರ. ನಿನ್ನೆ ಹಂಗ ಬಂದ್ರು ಮಜ್ಜಿಗೆ ಕೊಡು ಅಂದ್ರು, ಮಾಡಿದ್ದೆ ಇಲ್ಲ ನಾನು, ಕಡ್ದದ್ದೇ ಇಲ್ಲ. ಹಂಗಾಗಿ ಕಡದ್ರಾತು. ಏನಿದ್ದಿಲ್ಲ, ಎಲ್ಲ ಕೆಲಸ ಆಗಿತ್ತು ನೋಡು. ಜಳಕ ಮಾಡಿ ಪೂಜೆ ಮಾಡಿ ಬಿಸಿ ರೊಟ್ಟಿ ಮಾಡಿದ್ದೆ ನಾನು. ಎರಡು ರೊಟ್ಟಿ ಮುರ್ದಕ್ಕೆಂದು ಇದನ್ನ ಬದ್ನಿಕಾಯಿ ಪಲ್ಯ ಮಾಡಿದ್ದೆ, ಹೋಳ್ಗಾಯಿ ಪಲ್ಯ ಹೆಚ್ಚಿ ಉಂಡ ಕುಂತ್ ನೋಡು. ಹೌದೇನು ಇವ ನಮ್ಮತ್ತಿಲ್ವ ಊರಾಗ, ಹಂಗಾಗಿ ಮತ್ತೆ ಇತ್ಲಾಗ ಒಂದಿಟ್ಟು ಹಾಯ್ದು ಹೋದ್ರಾತ್ ನಿಂದ್ರ. ಅದಿದ್ರಂದ್ರೂ ಎಲ್ಲೆಲ್ಲಿ ಹೋಗಿ ಕೊಡ್ಸೋದಿಲ್ಲ. ಅವ್ರ ಮನೆ ಅಂತೆಲ್ಲ ಹೋಗಿ ಯಾರು ನಮ್ಮ ಮನೆ ಸುದ್ದಿ ಮಾತಾಡ್ತಿದಿ, ಹಂಗೆ ಹಿಂಗೆ ಹಚ್ಚಲೆ ಅಂತತಿ ಕಸ್ಮರಿಗೆ ಮಕ್ಕದ್ದು. ಅದಿದ್ರೆ ಎಲ್ಲೆಲ್ಲಿ ಹೋಗಂಗ ಹಂಗಲ್ಲ ನನಗೆ. ಅದಿಲ್ಲಲ್ಲ, ಅದಕ್ಕೆ ಬಂದು ನೋಡು. ನಿಮ್ಮತ್ತಿ ಇಲ್ಲೇನು ಒಳಗೆ? ಇವ ಪುಣ್ಯ ಚಲೋ ಐತಿ ನಿಂದು, ನಮ್ಮ ಅತ್ತಿನೂ ಇಲ್ಲ. ಹ್ಞೂ ಅದು ಇದ್ದಿದ್ರೆ ಏನು ಬಾಗ್ಲಿಕ್ಕೆ ಹಂಗ ಬಾಗ್ಲದಂತಲೇ ಕುಂತ್ ಬಿಡೋದು. ಯಾರ ಬಂದಿದ್ದಿಂದಾರ ಮನೆಗೆ ಮತ್ತೆ ಕೇಳಿದ ಅಪ್ಪಿ ದಪ್ಪಿ ಅಂತಂದು. ಅದನ್ನ ಇಲ್ಲ, ಮಗಳ ಮನೆಗೆ ಹೋಗೈತಿ. ಹ್ಞೂ ಅದು ಎಲ್ಲಿ ಇದು ಮಾಡ್ಬೇಕು. ಹಂಗ ಸ ಆರ್ಕು ಮೂರ್ಕು ಮಗಳ ಮನೆಗೆ ಆಕಿಗೆ ಆರಾಮಿಲ್ಲಕ್ರ ಒಂದೀಟು ಶೀತ ಆದ್ರೆ ನೆಗಡಿ ಅದನ್ನ ಹೋಗಿ ನೋಡ್ಕೊಂಬರ್ತಾಳೆ ಮನ್ಯಾಗ ಇದ್ದದ್ದು ಬದದ್ದು ಬುತ್ತಿ ಪಲ್ಯ ಕಟ್ಕೊಂಡು. ಹಂಗ ಯವ್ವ, ಎಲ್ಲ ಹತ್ತಿರ ಆಟ ನೋಡ. ಇವ ಸಾವಕನ ಬೇಕಿನ ಕಂದ್ರೆ ಕರಿತೇನೆ ನಿಂದ್ರಿ. ಹಿತ್ಲದಾಗ ದಾಂದ್ಲದಂಗೆ ಕತ್ತಕಿದೆ, ಅರ್ಬಿ ಏನಾರ ಒಣಾಕಕ್ಕೆ ಬಂದಿರ್ಬೋದು, ಕರಿತೇನೆ ನಿಂದ್ರಿ. ಹ್ಞೂ, ಕರೆದ್ ಬಾ ಹೋಗ್ಲೆ. ಬಾರ ಸಾವಕ ಒಳಗ. ನಿಕ್ಕ ಪಾರ್ವತಿ ಲಗುನ ಬಂದ್ಬಿಟ್ಟ ಬಿಡು. ಅವ್ರ ಅತ್ತಿ ಇಲ್ಲಕ್ಕ ನಾ ಊರಾಗ ದೌಡ್ ಬಂದಾಳೆ. ಇಲ್ಲಕ್ರಲ್ಲಿ ಯಾರ ಮನೇನ ಹಾಯಂಗಿಲ್ಲ. ಹ್ಞೂ ನಾವ ಅದು ಇಲ್ಲಕ್ಕ ಅದು ಇದ್ರೆ ಎಲ್ಲಿ ಯಾರ ಮನೆ ಹಾಯ್ಬೇಕು ನಾನು? ಬರೀ ಅದ್ರ ಚಾಕ್ರಿ ಮಾಡೋದಾಕತಿ. ತಾಸ್ಕೊಂಡ್ ತಾಸ್ಕೊಂಡ್ ಚಾ ಕೊಡು, ಅದನ್ನ ಕೊಡು, ಇದನ್ನ ಕೊಡು, ಅರ್ಬಿ ಹೋಗದಾಕ ನನ್ನ ಜಾಕೆಟ್ ಇದು ಬಿಚ್ಚೈತಿ, ಅದನ್ನ ಹಾಕು, ಉಕ್ಸಕ ಗುಂಡಿ ಹಾಕು ಅಂತಂದು ತಲೆ ತಿಂತೈತಿ, ತಲೆ ನೋಯ್ಸ್ ಬರಂಗ. ಇವ ಅದಿಲ್ಲಕ್ಕ ಬಂದು ನೋಡಿ ನಾನು ಪಾರ ಒಂದಿಟ್ಟು ಪ್ರಮೀಳನಂತೇಳಿ ಮಾತಾಡ್ಕೊಂಡು ಹೋಗೋಣ ಅಂದೆ. ನೀನು ಹಿಂದೆ ಅರ್ಬಿ ಹೊಣೆ ಹಾಕತ್ತಿದ್ದೆಲ್ಲ, ಹಂಗೆ ಖರ್ಚು ಬರ್ತಾನೆ ಅಂತ ಬಂದ್ಲು ಪ್ರಮೀಳ. ಚಲೋ ಆತ್ ಬಿಡ ಯವ್ವ, ನನಗೂ ಬ್ಯಾಸರ ಆಗಿತ್ತು ನೋಡು. ನಾನು ಅರ್ಬಿ ಹೊಣೆ ಹಾಕಕತ್ತಿದ್ದೆ, ನನ್ನ ಸಸಿ ಒಗದಿಟ್ಟತ್ತ ಹೂಸನ ಹೊಣೆ ಹಾಕಕತ್ತಿದ್ದೆ. ಬಾಂಡೆ ತಿಕ್ಕಕ್ಕೆ ಹೋಗಿದ್ಲಕ್ಕಿನ ಜಳಕ ಮಾಡಿ ಏನೋ ದೇವ್ರ ಪೂಜೆ ಒಂದು ಮಾಡ್ಬೇಕು, ಮಾಡ್ತಾನೆ ರೀ ಅತ್ತಿಯರ ಅಂದ್ಲು. ನಾ ಇಲ್ಲ ನಾ ಮಾಡ್ತಾನೆ ಬಿಡವ ಅಂದೆ. ಇಲ್ಲ ಬಿಡ್ರಿ ಅತ್ತಿಯರ, ಅದು ಅಡಿಗೆಲ್ಲ ಆಗೈತಿ, ಜಳಕ ಒಂದು ಮಾಡಿ ಪೂಜೆ ಮಾಡ್ತಾನೆ ಅಂತ ಅಂದ್ಲು. ಜಳಕ ಮಾಡಿ ಅರ್ಬಿ ಬಿಚ್ಕೊಡ್ರಿ, ಒಗದು ಹಾಕ್ತಾನ ಅವನು ಅಂತ ಅಂದ್ಲು. ಇಲ್ಲಿ ಬಿಡವ, ನಾ ಒಗದು ಹಾಕ್ತಾನೆ, ಅಂತ ಅಂದೆ. ಬ್ಯಾಡ್ರಿ ಅತ್ತಿಯರ ಹೇಳ್ರಿ, ನಾನು ಹೊಗದಾಕ್ತೀನಿ ಲುಕ್ರ ಅಂತ ಅಂದ್ಲೆ. ನಾನು ಜಳಕ ಆಗಿಲ್ಲ ನೋಡು, ನಿಮ್ದೆಲ್ಲ ಇಬ್ರದ್ದು ಜಳಕ ಆಗಿ ಪೂಜೆ ಆಗಿ ಬಂದೈತಿ. ನೀವು ಪುಣ್ಯ ಮಾಡಿ ಬಿಡೆಯವ್ವ ನೀನು ಅಂತ ಸಸಿ ಪಡೆಯಕ ನೀನು ಪುಣ್ಯ ಮಾಡಿ, ನೀನಂತ ಅತ್ತಿ ಪಡೆಯಕ ಆಕಿ ಪುಣ್ಯ ಮಾಡ್ಯಾಳ. ನಮ್ಮಂಥ ಬಂಡಾಟೇನ ಎಷ್ಟು ಹೊಂದ್ಕ್ಯಂದು ಅನ್ಯೋನ್ಯವಾಗಿ ಒಟ್ಟ ಅತ್ತಿ ಸಸಿ ಒಂದು ದಿನಸ ಹೊಡೆದಾಡ್ಲಿಲ್ಲ ಹಂಗೆ ಹೆಂಗೆ ಅನ್ಯೋನ್ಯವಾಗಿ ಹೊಂದ್ಕ್ಯಂದು ಎಲ್ಲ ವರೆ ಮಾಡ್ಕೊಂಡು ಹೋಕ್ಕಿರಿ. ನಮ್ಮಂಥ ಹತ್ತಿ ಯಾರಿಗೂ ಬೇಡ ಯವ್ವ. ಒಂದು ಕೆಲಸ ಮಾಡೋದಿರ್ಲಿ, ವಡ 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 ಅಸ್ತತಿ. ಏನಾರು ತೊಗೊಂಡ್ರು ವಡ ವಡ. ಮನಿ ಬಾಗ್ಲದಂತೆಲೇ ಒಂದಿಟ್ಟು ಬೆಡ್ಶೀಟ್ ಮಾರೋರು ಬರಂಗಿಲ್ಲ, ಒಂದಿಟ್ಟು ಏನೇನು ಮಾರೋರು ಬರಂಗಿಲ್ಲ, ಬಳಿ ಮಾರೋರು ಬರಂಗಿಲ್ಲ. ಅಯ್ಯೋ ನನ್ನ ಮಗ ದುಡ್ಡು ದುಡ್ಡು ಆಕಿ ತಗೊಂಡು ರೊಕ್ಕ ಖರ್ಚು ಮಾಡ್ತಾನ, ಹಂಗೆ ಹಿಂಗೆ. ಏ ಆಕಿ ತವ್ರ ಮನೆ ತಂದಿದ್ರು ಗೊತ್ತಾಕತ್ತಿಕಿ ಹಂಗೆ ಅಂತ ಕಿಂತ ಅಂತ ಛಲೆ ಅಂತ ಇರ್ತೈತಿವ. ಅದ್ರ ಬಾಯಿ ಬಾಯಿ ಕೊಟ್ಟೆ ಅಂದ್ರೆ ನಮ್ಮ ಬಾಯಿ ಹಾಳಾಕತಿ ಅಂದು ಸುಮ್ಮನೆ ಇರ್ತಾನ ನಾನು. ಅಯ್ಯವ್ವ, ಎಲ್ಲಾರ ಹತ್ತಿರ ಆಟ ಕಾಟ ಆದ್ರನ ಇವ ನಮ್ಮ ನಮ್ಮ ಅತ್ತಿ ಅಂತದ್ ಗನ ಜಗಳ ಗಂಟೆ ಐತವ ಯವ್ವ. ಎಲ್ಲಿ ಮನೆಗೆ ಯಾರು ಬರಂಗಿಲ್ಲ, ಏ ಕೇಂತಲೇ ನಿಮ್ದು ಮಾತು ಅಂತ ಕಿಂತ ಕಿಂತಂದ ಏ ಅದ್ರ ಬಾಯಿ ಕೊಟ್ಟು ಅದ್ರ ಕಸ್ಮರಿಗೆ ಮಕ್ಕದ ಅದನ್ನ ನೋಡಿದ್ರೆ ಮೈಯೆಲ್ಲ ದಗ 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 ಉರಿತದ ನೋಡಿ ನನಗಂತ್ರನ. ಗಯವ್ವ ಈಗ್ನಾರ ಏನ ಇದೇನ ಇವ ನಮ್ಮ ಅತ್ತಿನ ಇದ್ಲವ ಯವ್ವ, ದೇವ್ರಂತ ಕಿದ್ಲ ಬಿಡ ನಮ್ಮ ಅತ್ತೆ ಅಂತ. ಒಂದಿನಕ್ಕೆ ನಮ್ಮ ಕೊಟ್ಟು ಹೊಡೆದಾಡೋದು ಮಾಡೋದು ಯಾವಾಗಿಲ್ವ. ಏನಾರ ಮಾಡ್ರಿ ಮಾಡ್ರಿ, ಅಡ್ಡಾಡ್ರಿ, ಇದು ಮಾಡ್ರಿ, ಏನಾರ ಮಾಡುವ ನಿನಗೆ ತಿಳಿದ್ ಮಾಡು ಅಂತಂದು, ಏನಾರ ಮಾಡ್ಬೇಕೇನ್ರಿ ಅತ್ತೀರ, ಅಡಿಗೆ ಏನು ಮಾಡೋದ್ರಿ ಅಂತಂದೆಲ್ಲ ಕೇಳಿದ್ರೆ ತಿಳಿದ್ ಮಾಡುವ, ನಿನಗೆ ಚಲೋದ್ ಮಾಡ್ತಿದ್ದೀನಿ ನೀನು ಅಂತಂದು ಒಟ್ಟ ಇದು ಮಾಡ್ತಿದ್ರು ಇವ. ಈಗ್ನಾರ ಅಯ್ಯಯ್ಯಪ್ಪ, ಅದ್ರಾಗ ನನ್ನ ಸಸಿ ಇವ ದೇವ್ರಂತದ ಅದಂತ್ರನು. ಏನಾರ ಆಗಲಿ ಅತ್ತೀರ, ಅದು ಮಾಡ್ಬೇಕು ಇದನ್ನ ಮಾಡ್ಬೇಕು, ಅದು ಮಾಡಿ ಇದು ಮಾಡುವ ಅಂದ್ರಂಗ ಹ್ಞೂ ರೀ ಅತ್ತೀರ ಅಂತ ಒಟ್ಟ ತಿರುಗಿ ಮಾತಾಡೋದು. ಒಳ್ಳೆ ಅವ್ರ ಮಾವಗಾತ ನನಗಾತಕಿ ಗಂಡಗಾತ ದೇವ್ರಂತ ಬಿಡ ನನ್ನ ಸಸಿ. ಹ್ಞೂ, ಅದಕ್ಕೆ ಹೇಳಿದ್ದು ಪುಣ್ಯ ಮಾಡಿರಿ ಇಬ್ರು ಒಬ್ರಿಗೊಬ್ರು. ಈಗ್ನ್ಯಾರ ಎಲ್ಲಿ ಸಿಗ್ಬೇಕಂತಾರ? ಅಯ್ಯೋ ಈಗ್ನಾರ ಅತ್ತಿ ಮಾವ ಇದ್ರ ಮದ್ವಿನ ಆಗಂಗಿಲ್ಲ ಈಗಿನ ಕಾಲದಾಗ. ಅಯ್ಯವ್ವ, ಮಾವ ಅತ್ತಿ ಇದ್ರ ಎಲ್ಲಿ ಅವರು ಚಾಕ್ರಿ ಮಾಡೋದತ್ತತಿ ಅಂತಂದು ಮದ್ವಿನ ಒಲ್ಲೆ ಅಂತಾರೆ. ಎಲ್ಲಿ ಗಂಡ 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 ನಾನು ಬೇರೆ ಕಡೆ ಬೇರೆ ಊರ್ನಾಗ ಕೆಲ್ಸಕ್ಕೆ ಹೋಗ್ಬೇಕು ನೋಡು. ಗಂಡ ಗುಂಡಿ ಇಬ್ಬರ ಇರ್ಬೇಕು, ಹಂಗಾದ್ರ ಆಟ ಮದುವೆ ಮಾಡ್ತಾರ. ಅವ್ರ ಅವ್ವ ಅವ್ರಪ್ಪನ ಆಟ, ಮಗಳು ಆರಾಮ್ ಇರ್ಬೇಕು, ಅತ್ತಿ ಮಾವ ಇರಬಾರ್ದು ಅನ್ನೋರು ಹುಡುಕ್ತಾರೆ. ಇವ್ರು ಅತ್ತಿ ಮಾವ ಆದ್ರೆ ಇವ್ರದ್ದು ಎಷ್ಟು ಪರಿಸ್ಥಿತಿ ಕೆಟ್ಟಿರ್ತೈತಿ ಅನ್ನೋದು ಯಾರು ಯೋಚನೆ ಮಾಡಂಗಿಲ್ಲ, ಹಿಂಗ ಹುಡುಕ್ತಿರ್ತಾರ. ಹ್ಞೂ ಹಂಗ ನೋಡುವ ಈಗ ಹಿಂಗೆ. ಅದಕ್ಕೆ ಈಗಿನ ಧಾರಾವಾಹಿಗಳು ಅದಕ್ಕೆ ಹೊಂದ್ಕೆನಂಗ ಧಾರಾವಾಹಿಗಳು ಹಾಕ್ತಾರೆ ನೋಡು, ಎಲ್ಲಾರ್ಗು ನಾಟ್ಲಿ ಅಂತಂದು. ಈಗಿನ ಹೆಣ್ಮಕ್ಳು ನಾ ಇದು ಮಾಡಂಗಿಲ್ಲ ಅವನ್ನ, ಈ ಮನ್ಸಿಗೆ ತೊಗೊಳಂಗಿಲ್ಲ. ಹಂಗ ಧಾರಾವಾಹಿ ಅಂತಂದು ಇದು ಮಾಡ್ತಾರೆ. ಎಲ್ಲ ಅರ್ಥಗಳು ಇರೋ ಅಂಥ ಧಾರಾವಾಹಿಗಳನ್ನ ಹಾಕೋದು ಈಗಿನ ಕಾಲದಾಗ. ಧಾರಾವಾಹಿಗಳು ಏನು ಇದು ಇರಂಗಿಲ್ಲ, ಎಂಥ ಅರ್ಥ ಇರ್ತಾವು, ಏನು ಇದು ಇರ್ತಾವು. ಮತ್ತು ಪಾರ್ವತಿ, ಅಡಿಗೆ ಎಲ್ಲ ಮಾಡೇ ಬಂದೆ ಹೆಂಗೆ? ಬಟ್ಟಿ ಬಾಂಡೆ ಎಲ್ಲ ಆಗಿದ್ವನ? ಹ್ಞೂ ಯಾಕ ಎಲ್ಲ ಆಗಿದ್ವು ನೋಡಿ. ನನಗೂ ಬಟ್ಟೆ ಬಾಂಡೆ ಆಗಿದ್ವು, ರೊಟ್ಟಿ ಮಾಡಿದೆ ನಾನು, ಬಿಸೇವು ಮಜ್ಜಿಗೆ ಮಾಡಿದ್ನೆ, ಮಜ್ಜಿಗೆ ಹಾಕ್ಕೊಂಡು ಎರಡು ರೊಟ್ಟಿ ಹೊಡೆದ ಬಂದಿತ್ಲಾಗ. ಮತ್ತು ಮಧ್ಯಾಹ್ನ ಇವನು ನನ್ನ ಮಗನ ಹೋಗಿದ್ದ, ನನ್ನ ಗಂಡನು ಹೊಲಕ್ಕೆ ಹೋಗಿದ್ದ. ಹಂಗೆ ಅಡ್ಡಾಡ್ಕೊಂತ ಹೋದ್ರ ಆತ್ನಿಂದ್ರ ಇಬ್ಬರು ಸಿಗ್ತೀರಿ ಅಂತಂದು ಬಂದೆ. ಹೋಗ ಇವ ಏನು ಗೆಳತಿಯರಾಗಿವ್ ನಾವು, ಒಂದು ದಿವ್ಸಕ್ಕೂ ಒಂದು ದೇವ್ರು ಗುಡಿ ಗುಂಡಾರ ಫ್ರೀ ಬಸ್ ಬಿಟ್ಟಾರ ಬಿಟ್ಟಾರ ಎಲ್ಲೆಲ್ಲೂ ಹೋಗಿಲ್ವಾ? ಎಲ್ಲರ ಹೋಗ್ರಂತ ತಗೋರಿ ಯವ್ವ, ಓಸ್ರು ಮಾತಾಡ್ಕೊಂಡು ನಿಮ್ಮ ಅತ್ತಿನೂ ಇಲ್ಲ ನಮ್ಮ ಅತ್ತಿನೂ ಇಲ್ಲ, ಸವಕ ನೀನು ನಿನ್ನ ಸಸಿ ಇಬ್ರು ಬರ್ರಿ ಹೋಗ್ಬರನಂತ ಒಂದ್ ಎರಡು ದಿವ್ಸ ಎಲ್ಲರ.
ಹ್ಞೂ, ನಾ ಹೋಗ್ಬೇಕು ನೋಡು. ಫ್ರೀ ಬಸ್ ಬಿಟ್ಟಾರ ಬಿಟ್ಟಾರ ಎಲ್ಲೆಲ್ಲೂ ಹೋಗಿಲ್ಲ. ಇದಕ್ಕೆ ಹೋಗ್ಬರನೇನು? ಅದು ಮೈಸೂರು ಚಾಮುಂಡೇಶ್ವರಿ ಇದಕ್ಕೆ ಗೌಡಿಗೇರಿ ಅಂತಾರಲ್ಲ, ಅಲ್ಲೆಲ್ಲ ಭಾಳ ಚಲೋ ಐತಂತ. ಚೋ ಚಾಮುಂಡೇಶ್ವರಿದು ಭಾಳ ಚಲೋ ಐತೆ. ಎಷ್ಟು ಜನ ಹೊಕ್ಕಾರ ಏನು ಕತಿ ಅಂತಿರ್ತಾನ ನನ್ನ ಮಗ. ಇವ ಏನು ಬೇ ಫೋನ್ಯಾಗೆಲ್ಲ ಬರೇ ಅವನ ಬಿಡ್ತಾರ ನೋಡಿ ಬೇ ಅಂತಿರ್ತಾನ. ಚಲೋ ಐತಂತ ನೋಡಿ, ಹೋಗ್ಬರಣ ಏನು ಅಲ್ಲಾರ? ಮತ್ತು ನೋಡ್ಕಿರವ ನಮ್ಮತ್ತಿ ಇನ್ನೊಂದು ನಾಲ್ಕೈದು ದಿವ್ಸ ಬರ್ತೈತಿ. ನಾಳೆ ನಾಡ್ದ್ರ ಹೋಗ್ಬೇಕು. ಹೋಗಿ ಎರಡು ದಿವ್ಸ ಅಂದ್ರೆ ಮತ್ತೆ ಅದು ಬರೋದ್ರೊಳಗೆ ಬರ್ಬೇಕು. ಮನ್ಯಾಗಿದ್ವಿ ಎಲ್ಲಿ ಹೋಗಿಲ್ಲ ನಂಗೆ ಮನ್ಯಾಗಿದ್ವಿ ಅನ್ನಂಗೆ ಇರ್ಬೇಕು ಅದಕ್ಕೆ. ಮತ್ತು ಏನು ಅನಿಲ್ಲಗತ್ಲಿ ಗಣ ಗಣ ತಿರ್ಗ್ಯಾಳ ಮಾಡ್ಯಾಳ ಅಂತಂದು ಹಚ್ಚಿಲೆ ಅನ್ನಕತ್ತಾಳೆ ಬಾದ. ಹ್ಞೂ, ಮತ್ತು ಪಾರ್ವತಿ ನೀನು ಹೆಂಗವ? ಮತ್ತೆ ಬರ್ತೀಯೇನ ನೀನು? ಹ್ಞೂ ಸವಕ ಬರ್ತಾನೆ ತಗೋ ನಾನು. ಮತ್ತೆ ನಮ್ಮ ಅತ್ತೆನೂ ಇಲ್ಲ, ನಾನು ಬರ್ತಾನಂತ ಹೋಗ್ಬರನ್ರಿ. ಹ್ಞೂ ಆತು ತಗೋ, ನಾನು ನನ್ನ ಸೊಸೆ ಕೇಳಿ ಏನನ್ನೋದು ಹೇಳ್ತಾನೆ ತಗೋರಿ. ಹಾಂ, ಏನಾರ ಒಂದಿಟ್ಟು ರೊಟ್ಟಿ ಚಕ್ಕಿನಾಗ ಒಂದು ನಾಲ್ಕು ರೊಟ್ಟಿ ಬಡ್ಕೊಂಡು ಹೋದ್ವಿ, ಪುಡಿ ಚಟ್ನಿ ಅದಿತ್ತು ಅಂದ್ರೆ ಎಲ್ಲಿ ಗುಡಿ ಗುಂಡಾರ್ದಾಗ ಊಟತ್ತಂದ್ರೆ ಮಾಡಿ ರಾತ್ರಿಕಿಗೆ ಆತು. ಒಟ್ಟು ಒಂದು ಹೊತ್ತಿನಾಗ ಉಣ್ಣಾಕ ಬೇಕಾಕತಿ. ಒಂದಿಟ್ಟು ಚಕ್ಕಿನಾಗ ಒಂದಿವ್ಸ ರೊಟ್ಟಿ ಬಡ್ಕಂದ್ರ ಆತು. ಹ್ಞೂ, ಹಂಗ ಮೇಡಮ್ ತಗೋರಿ. ಏನು ಅನ್ನೋದು ಹೇಳಿ ಮತ್ತೆ ನೀನು. ಹ್ಞೂ, ನಾನು ಹಂಗಾರೆ ನನ್ನ ಗಂಡನ ಒಂದು ಮಾತು ಕೇಳ್ತಾನೆ ತಗೋರಿ. ಹ್ಞೂ, ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ನಿಮಗೆ ಹೆಂಗೆ ಅನ್ನಿಸ್ತು? ಗೆಳತಿಯರು ಹಿಂಗೆ ಎಲ್ಲಾರು ಹೋಗೋದಿದ್ರ ಮಾಡೋದಿದ್ರ ಹಿಂಗೆ ಮಾತಾಡ್ಕೊಂಡು ತಯಾರಾಕತ್ತಾವ್ರಿ. ಇವತ್ತಿನ ಕತೆ ನಿಮ್ಗೆ ಒಂಚೂರಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತಿನ ಕತೆ ಇಲ್ಲೇ ಮುಗಿಸ್ತೇನೆ ರೀ. ಮತ್ತೆ ಮುಂದೆ ನೋಡಿದಾಗ ನಮ್ಮ ನಿಮ್ಮ ಭೇಟಿ ರೀ.